ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದು ಏನು ಹೇಳಕ್ ಬಂದೆ ಅಂದರೆ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ 2-3 ದಿನ ಆಯಿತು ನೋಡ್ತಾ ಇದ್ದೀರಾ, Darshan ಅವ್ರದ್ದು ಫೋಟೋ ವೈರಲ್ ಆಗ್ತಾ ಇದೆ. ಅದೇ ಅವರಿಗೆ ಜಾಮೀನು ಸಿಗ್ತಾ ಇಲ್ಲ ಅಂತ ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ ಹಾಕಿದ್ದಾರೆ ಕೇಸು. ಸುಪ್ರೀಂ ಕೋರ್ಟಲ್ಲಿ ಅವರಿಗೆ ಜಾಮೀನು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನೊಬ್ಬ ಮಾನವೀಯ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ, ನಾನು ಯಾರ ಫ್ಯಾನು ಅಲ್ಲ. ಏನು ಗೊತ್ತಾ, ತುಂಬ ಜನ ಕೊಲೆ ದರೋಡೆ ಮಾಡಿದವರೇ ರಾಜಕಾರಣಿ ಮಕ್ಕಳುಗಳು ಎರಡೇ ದಿನದಲ್ಲಿ ಜಾಮೀನು ತಗೊಂಡು ಮತ್ತೆ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಇವರೊಬ್ಬರು ಸ್ಟಾರ್ ನಟ, ಏನೋ ತಪ್ಪು ಮಾಡಿದ್ದಾರೆ, ತಿಳಿದಿಲ್ಲ, ತಪ್ಪಾಗಿದೆ. ಆ ತಪ್ಪಿಗೆ ಶಿಕ್ಷೆ ಕೂಡ ಕಾನೂನಾತ್ಮಕವಾಗಿ ಅನುಭವಿಸಿದ್ದಾರೆ ಹಾಗೂ ಪರಿಹಾರ ಕೂಡ ಕೊಟ್ಟಿದ್ದಾರೆ. ಆಯ್ತಾ, ತಪ್ಪು ಮಾಡಿದೆ, ಆದರೆ ಅದರ ಪರಿಹಾರ ಅದರ ಅರಿವು ಅವ್ರಿಗೆ ಬಂದಿದೆ, ತಪ್ಪು ಮಾಡಿದ್ದೀನಿ ಅಂತ. ಈಗ ಇನ್ನು ಮುಂದೆ ಆದ್ರೆ ಅವ್ರ ಬದುಕನ್ನ ಅವ್ರನ್ನ ಬದುಕೋಕೆ ಬಿಡಿ Darshan ಅವರನ್ನ. ಯಾಕಂದ್ರೆ ಅವ್ರಿಗೊಂದು ಕುಟುಂಬ ಇದೆ, ಬದುಕೊಳ್ಳಿ ಅವ್ರ ಇಷ್ಟದಂತೆ. ಯಾವ್ದಾರ ಅದಕ್ಕೆ ನಾವು ವಿರೋಧ ಮಾಡೋದು ಬೇಡ, ನಾವು ನೀವುಗಳು ಶತ್ರುಗಳಾಗೋದು ಬೇಡ. ಯಾಕಂದ್ರೆ ಅವ್ರದ್ದು ಜೀವನ ಅವ್ರು ಬದುಕೊಳ್ಳಿ. ನೀವು ಅವರು ಸಿನಿಮಾಗಳನ್ನ ಸುಮಾರು ನೋಡಿದೀವಿ, Dasa, ಮೆಜೆಸ್ಟಿಕ್, ಕಿಚ್ಚ, ಕರಿಯ, ಮತ್ತೆ ತುಂಬಾ ಈ ಥರ ಇದಾವೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಸಾರಥಿ ಆಗಿರ್ಬೋದು, ಈ ಥರ ತುಂಬಾ ಒಳ್ಳೆ ಒಳ್ಳೆ ಸಿನಿಮಾಗಳು ಬಂದಿದೆ. ನಾವು ಕೂಡ ನೋಡಿದೀವಿ, ಮೆಚ್ಕೊಂಡಿದ್ದೀವಿ. ಕರ್ನಾಟಕದ ಸ್ವಲ್ಪ ಜನ ಮೆಚ್ಕೊಂಡಿದ್ದಾರೆ. ಇಲ್ಲ ಸಮಸ್ಯೆ ಏನಾಗಿರುತ್ತಂದ್ರೆ, ಕೆಲವರು ಫ್ಯಾನ್ಸ್, ಎಲ್ಲರೂ ಅಂತ ಹೇಳಲ್ಲ, ಕೆಲವರು ಮಾತ್ರ ಅವ್ರ ಫ್ಯಾನ್ಸ್ ಅಂತ ಹೇಳ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ತಪ್ಪಾಗಿ ನಡ್ಕೊಳ್ತಾ ಇದ್ದಾರೆ. ಅದರಿಂದ ಅವ್ರಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಅದು ಹೊರತು ಅವರು ಕೆಟ್ಟವರು ಅಂತ ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ಒಳ್ಳೆಯವರೇ. ನಾವು ತಿಳಿದು ತಿಳಿದು ತಪ್ಪಾಗಿದೆ, ಅದಕ್ಕೋಸ್ಕರ ಅವರು ಶಿಕ್ಷೆ ಕೂಡ ಅನುಭವಿಸಿದ್ದಾರೆ. ಇದೊಂದ್ಸಲ ಅವ್ರನ್ನ ಮಾನವೀಯ ದೃಷ್ಟಿಯಿಂದ ನಾವು ನೀವು ನೋಡಿದಾಗ ಅವ್ರಿಗೊಂದು ಚಾನ್ಸ್ ಕೊಡಬೇಕು, ಅವ್ರ ಬದುಕನ್ನ ಅವರು ಬದುಕಕ್ಕೆ, ಆಯ್ತಾ? ಅವ್ರ ಕುಟುಂಬದ ಜೊತೆ ಅವ್ರು ಯಾರಾದ್ರೂ ಇಬ್ರು ವೈಯಕ್ತಿಕ ವಿಷಯ, ಯಾಕಂದ್ರೆ ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಸರಿನಾ? ಅವರು ಬದುಕನ್ನ ಅವ್ರು ಬದುಕೊಳ್ಳಿ, ಒಳ್ಳೇದಾಗ್ಲಿ. ನೀವು ಕೂಡ ಹರಸಿ, ಯಾಕಂದ್ರೆ ನಮ್ಮ ಸ್ಟಾರ್ ಫ್ಯಾನು ಅಂತ ಯಾರ ಫ್ಯಾನು ಅಲ್ಲ. ಒಂದಿಷ್ಟು ಯಾಕೋ ಮನ್ಸಿಗೆ ಬೇಜಾರಾಯ್ತು ಆ ಚಿತ್ರಗಳು ನೋಡಿದಾಗ. ಇಲ್ಲಿ ಸೈಡಲ್ಲಿ ಹಾಕಿದ್ದೀನಲ್ಲ, ಈ ಚಿತ್ರ ನೋಡಿದಾಗ ಸ್ವಲ್ಪ ಬೇಜಾರಾಯ್ತು. ಅದಕ್ಕೋಸ್ಕರ ಈ ವಿಷಯ ನಿಮ್ ಜೊತೆ ಹಂಚ್ಕೋಬೇಕು ಅಂತ ನಾನು ಬಂದಿರೋದು. ಒಳ್ಳೇದಾಗ್ಲಿ, ಹಾಗೆ ಜಾಮೀನು ಸಿಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.